ಅಣ್ಣ, ನೀವು ಇಲ್ಲಿ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಾ?
ಸರ್, ನಾವು ಐದು ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀವಿ ಇಲ್ಲಿ.
ಐದು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಾ.
ಹಾಂ,
ಓಕೆ, ಏನೆಲ್ಲ ತಿಳ್ಕೊಂಡಿದ್ದೀರಾ ಇದ್ರ ಬಗ್ಗೆ ನೀವು?
ಏನು ತಿಳ್ಕೊಳ್ಳೋ Silage ಎಲ್ಲಕ್ಕೂ ಭಾಳ ಅನುಕೂಲ ಆಗ್ತೈತೆ. ದನ ಕುರಿ ಇರೋರಿಗೆ ಮನೇಲಿ ಕಟ್ಟಿ ಸಾಕ್ಬೋದು, ತೊಂದರೆ ಇಲ್ಲ. ಈ ಬೇರೆ ಒಣಹುಲ್ಲು ತಗೊಳ್ಳೋಕ್ಕಿಂತ ಇದು ಪರವಾಗಿಲ್ಲ. ಒಣಹುಲ್ಲು ಏನಿರೋಲ್ಲ, ಪಿಂಡಿ ಹುಲ್ಲು. ಇದು ಒಂದು ಚೀಲ ತಗೊಂಡೋಗ ಹಾಕಿದ್ರೆ ಅವಳ ದನ ಇಳುವರಿ ಬರುತ್ತೆ, ಕುರಿಗಳು ಚೆನ್ನಾಗಿ ಖುಷಿಯಾಗಿ ತಿಂತಾವು, ವೇಸ್ಟ್ ಮಾಡೋಲ್ಲ. ಮತ್ತು ಕೆಲಸನೂ ಕಮ್ಮಿ ಆಗ್ತೈತೆ ಈ ತಗೊಳ್ಳೋಕ್ಕಿಂತ. ಒಣಹುಲ್ಲು ತಗೊಂಡ್ರೆ ತಗೊಬೇಕು, ಒಣಗಿಸ್ಬೇಕು, ಬಣವೆ ಹಾಕ್ಬೇಕು, ಜನ ಸಿಗೋಲ್ಲ. ಇದಾದರೆ ಸ್ವಲ್ಪ Silage ಹೇಳಿದ ತಂದು ಮನೆ ಬಾಗ್ಲಿಗೆ ಹಾಕಿ ಹೋಗ್ತಾಯಿವಿ, ನಾವೇ ತಗೋ ಡೆಲಿವರಿ ಕೊಟ್ಟು ಬರ್ತೀವಿ.
ಹ್ಞೂ ಹ್ಞೂ ಹ್ಞೂ
ದೂರ ಇದ್ದರೆ ಸರಿ, ಆ ಥರ ಎಷ್ಟು ದೂರ ಆದರೂ ಜಾಸ್ತಿ ತಗೊಂಡ್ರೆ ನೋಡಿ ಹಾಕೊಳ್ತೀವಿ.
ಹ್ಞೂ
ಜಾಸ್ತಿ ಇದ್ದರೆ ಹೋಗಿ ಡೆಲಿವರಿ ಕೊಟ್ಬಿಡ್ತೀವಿ. ಒಂದು ಚೀಲ ಎರಡು ಚೀಲ ಅಂದರೆ ಬಂದು ತಗೊಂಡೋಗ್ತಾರೆ ಅವರೇ. ಸುಮಾರು ಐದು ವರ್ಷದಿಂದ Silage ಕೊಡ್ತಾಯಿದ್ದೀವಿ ಇಲ್ಲಿ ನಾವು.
ಓಕೆ, ಇದು ಯಾವ ಮಿಷಿನು? ಇದು ಯಾವ ಥರ ಕೆಲಸ ಮಾಡುತ್ತೆ?
ಇದು ಹಳೆ ಮಿಷಿನ್ ಇತ್ತು ಫಸ್ಟ್ ನಮ್ಮದು, ಅದರಲ್ಲಿ ಅಷ್ಟು ಇದಿರಲ್ಲ, ಅದಕ್ಕೆ ಜನ ಜಾಸ್ತಿ ಬೇಕಾಗಿ ಕೆಲಸ ಕಮ್ಮಿ ಇತ್ತು.
ಹಾಂ.
ಇದು ಕಮ್ಮಿ ಮೂರು ನಾಲ್ಕು ಜನ ಇದ್ದರೆ ಡೈಲಿ ಒಂದು ಎಂಟರಿಂದ ಹತ್ತು ಟನ್ವರೆಗೂ ಹೊಡಿತೀವಿ. ಹತ್ತು ಟನ್ ಬ್ಯಾಗ್ ಹತ್ತು ಟನ್ವರೆಗೂ ಬ್ಯಾಗ್ ಮಾಡಿ ಕೊಡ್ತೀವಿ ಡೈಲಿ.
ಹ್ಞೂ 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 ಹತ್ತು ಟನ್ವರೆಗೂ ಮಾಡಿಕೊಡ್ತೀರಾ?
ಒಂದು ದಿವಸ ಹತ್ತು ಟನ್ವರೆಗೂ ಕೊಡ್ತೀವಿ ಒಂದು ದಿವಸ.
ಹಾಂ.
ಹತ್ತು ಟನ್ ಮಾಡೋಕೆ ಎಷ್ಟು ಜನ ಬೇಕು?
ಹತ್ತು ಟನ್ ಮಾಡೋಕ್ಕೆ ಒಂದು ನಾಲ್ಕು ಜನ ಇದ್ದರೆ ಸಾಕು ಒಂದು ಹತ್ತು ಟನ್ನಿಗೆ.
ಬೆಳಗ್ಗೆ ಟೈಮಿಂಗ್ಸು?
ಬೆಳಗ್ಗೆ ಒಂದು ಎಂಟು ಗಂಟೆ ಸ್ಟಾರ್ಟ್ ಮಾಡಿದ್ರೆ ಒಂದು ಗಂಟೆ ಎರಡು ಗಂಟೆಗೆಲ್ಲ ಹತ್ತು ಟನ್ ಬ್ಯಾಗ್ ಮಾಡಿ ರೆಡಿ ಮಾಡಿಕೊಡ್ತೀವಿ ನಾವು.
ಈಗ ಜೋಳ ಈ ಥರ ತುಂಬ ಚೆನ್ನಾಗಿರೋದಿದೆಯಲ್ಲ, ಒಳ್ಳೆ ತೆನೆ ಬಂದಿರೋದಿದೆ. ಸೇಮ್ ಇದೇ ಥರ ಜೋಳನೇ ನೀವು ಯಾವಾಗಲೂ ಹಾಕೋದಾ?
ಇಲ್ಲ, ಯಾವಾಗ ಈ ಥರ ಜೋಳ ನಾವು ಖರೀದಿ ಮಾಡ್ಕೊಂಬರ್ತಾರೆ ಅವರು, ಹಾಕಿರೋದಿಲ್ಲ.
ಹ್ಞೂ
ಎಲ್ಲೆಲ್ಲಿ ಹಾಕಿರ್ತಾರೋ ಅವರೆಲ್ಲ ಹೋಗಿ ಕೊ ನಾವೇ ಕೊಯ್ಕೊಂಬರ್ತೀವಿ. ಇಲ್ಲ ಅವರೇ ಕೆಲವ್ರು ಕೊಯ್ದು ತಂದು ಡೆಲಿವರಿ ಕೊಡ್ತಾರೆ. ಎಲ್ಲೆಲ್ಲಿ ಸಿಗುತ್ತೆ ಅಲ್ಲಿ ನಾವು ಎಷ್ಟು ದೂರ ಆದ್ರೂ ಹೋಗಿ ತರ್ತೀವಿ ನಾವು. ಚನ್ನಗಿರಿ, ಈ ಕಡೆ ಶಿವಮೊಗ್ಗ, ತೀರ್ಥಹಳ್ಳಿ, ಶಿಕಾರಿಪುರ ಈ ಕಡೆಯಿಂದೆಲ್ಲ ತರ್ತೀವಿ ನಾವು. ಇಲ್ಲಿ ಲೋಕಲ್ಲು ಸಿಗ್ತೈತೆ, ಲೋಕಲ್ ಕಮ್ಮಿ.
ಹ್ಞೂ
ಹೊರಗಡೆ ಶಿಕಾರಿಪುರ, ರಾಣಿ ಈ ಕಡೆ ರಾಣಿಬೆನ್ನೂರು ಈ ಕಡೆ ತರ್ತೀವಿ ನಾವು ಜೋಳ.
ಓಕೆ, ಅಂದರೆ ಮೇಯ್ನ್ ಅಂದರೆ ಸೈಲೇಜಿಗೆ ಜೋಳ ಸೆಲೆಕ್ಷನ್ನೇ ಮೇಯ್ನು.
ಜೋಳ ಸೆಲೆಕ್ಷನ್ನೇ ಮೇನು.
ಹ್ಞೂ.
ಆಳುಗಳಿರ್ಬೇಕು, ತೀರಾ ಎಳೆದಿರ್ಬಾರ್ದು, ತೀರಾ ಬಲ್ತಿದ್ರೆ ಆಗಲ್ಲ. ಆಳುಗಳಿದ್ರೇ ಸರಿ ಅವು.
ಈಗ ಕುರಿಗಳಿಗೆ ಒಂದು ಸೈಜು ಮತ್ತು ದನಗಳಿಗೆ ಒಂದು ಸೈಜ್ ಅಂತ ಬರುತ್ತಾ?
ಹಾಂ, ಕುರಿಗಳೇ ಸ್ವಲ್ಪ ಚಾಪಿಂಗ್ ಕಂಡು ಸಣ್ಣ ಮಾಡ್ತೀವಿ ಪುಡಿ, ದನಗಳು ಸ್ವಲ್ಪ ದಪ್ಪ ಮಾಡ್ತೀವಿ. ಅವ್ರು ಯಾವ್ದು ಬೇ ಕೇಳಿದ್ರೆ ಯಾವ್ದು ಬೇಕೋ ಆ ಥರ ಬೇಕಾದ್ರೆ ಮಾಡಿಕೊಡ್ತೀವಿ. ಕೆಲವ್ರು ಬೇಕಂದ್ರೆ ಅಲ್ಲೇ ಅವ್ರದ್ದೇ ಜೋಳ ಇದ್ದರೆ ಹೋಗಿ ಪ್ಯಾಕ್ ಮಾಡಿಕೊಡ್ತೀವಿ. ಕೆಲವೊಬ್ರು ಅವರು ಏನಿಲ್ಲ ಅಂದರೆ ಬಂದು ಅವರೇ ಜೋಳ ತಂದು ಅವರೇ ಪ್ಯಾಕ್ ಮಾಡ್ಸ್ಕೊಂಡು ಕೂಡ ತಗೊಂಡೋಗ್ತಾರೆ.
ಓಹೋ, ಆ ಥರನೂ ಮಾಡಿಕೊಡ್ತೀರಾ?
ಆ ಥರ ಮಾಡಿಕೊಡ್ತೀವಿ.
ಹಾಂ ಹಾಂ ಹಾಂ. ಅಂದರೆ ಅವ್ರಿಗೆ ಜಾಸ್ತಿ ಆಗಿಲ್ಲ ಅಂದರೂ ಈ ಥರ.
ಕೆಲವೊಬ್ರು ತೊಟ್ಟಿಗೆ ಹೊಡ್ಕೊತಾರೆ, ಕೆಲವೊಬ್ರು ಅಲ್ಲೇ ಮನೆ ತನಕ ಒನ್ ಟನ್ ಬ್ಯಾಗು, ಎರಡು ಟನ್ ಬ್ಯಾಗು, ಐದು ಟನ್ ಬ್ಯಾಗು ಆ ಥರನೂ ಹೋಗಿ ಮಾಡಿಕೊಡ್ತೀವಿ. ಕೆಲವೊಬ್ರು ಏನಿಲ್ಲ ಜಾಗ ಅಂತ ಬಂದರೆ ಅವ್ರಿಗೆ ಬಂದು ಪ್ಯಾಕ್ ಮಾಡಿಸ್ಕೊಂಡು ಈ ಥರ ಪ್ಯಾಕ್ ಮಾಡ್ಕೊಂಡು ತಗೊಂಡೋಗ್ತಾರೆ.
ಹ್ಞೂ. ಈಗ ನೀವು ಆ Silage ಒಳಗೆ ಏನೆಲ್ಲ ಮಿಕ್ಸ್ ಮಾಡ್ತೀರಾ? ಕೆಲವೊಬ್ಬರು ಉಪ್ಪು ಮತ್ತು ಬೆಲ್ಲ ಮಜ್ಜಿಗೆ ಹಾಕಬೇಕು ಅಂತಾರೆ,
ಈ ಉಪ್ಪು ಬೆಲ್ಲ ಮಜ್ಜಿಗೆ ಏನು ಹಾಕಲ್ಲ, ಉಪ್ಪು ಬೆಲ್ಲ ಹಾಕ್ತೀವಿ, ಕಲ್ಚರ್ ಪೌಡ್ರ್ ಹಾಕ್ತೀವಿ ಅಷ್ಟೇ, ಬೇರೆ ಏನು ಹಾಕಲ್ಲ ಅದಕ್ಕೆ.
ಬೇರೆ ಏನು ಹಾಕಲ್ಲ.
ಹಾಂ,
ಓಕೆ, ಅದು ಯಾವ ಥರ ತಿಂತವೆ ಮತ್ತು ಎಷ್ಟು ದಿವಸ ಆದಮೇಲೆ ಓಪನ್ ಮಾಡಬೇಕದು?
ಇದು ಆಗ ಒಂದು ಮೂವತ್ತು ನಲ್ವತ್ತು ದಿವಸ ಆದಮೇಲೆ ಓಪನ್ ಮಾಡ್ಬೋದು. ಬೇಗ ಅರ್ಜೆಂಟ್ ಇದ್ದರೆ ಬೇಗನೆ ಓಪನ್ ಮಾಡ್ಬೋದು, ಇಪ್ಪತ್ತು ದಿವಸ ಓಪನ್ ಮಾಡೋದು ಏನು ತೊಂದರೆ ಆಗೋಲ್ಲ.
ಹ್ಞೂ.
ಕೆಲವೊಬ್ರು ಮೇವು ಸ್ಟಾಕ್ ಇರೋರು ನಲ್ವತ್ತು ದಿವಸ ತನಕ ಬಿಟ್ಕೊತಾರೆ, ಮೇವು ಇಲ್ದವರು ಒಂದು ವಾರ ಹತ್ತು ದಿವಸಕ್ಕೆ ಓಪನ್ ಮಾಡ್ಕೊತಾರೆ. ಅದು ಅವ್ರಿಗೆ ಬಿಟ್ಟಿದ್ದು ಅದು.
ಓಕೆ, ಕವರ್ ಸೆಲೆಕ್ಷನ್ ಎಲ್ಲ ಯಾವ ಥರ ಇದೆ? ಯಾಕಂದರೆ ಸ್ವಲ್ಪ ಗಾಳಿ ಹೋದರೆ ಹುಳ ಎಲ್ಲ ಆಗ್ಬಿಡ್ತವೆ.
ಕವರ್ ಇಲ್ಲ, ಗಾಳಿ ಏನು ಹೋಗಲ್ಲ. ಕವರೆಲ್ಲ ಕ್ವಾಲಿಟಿ ಇದೆ ಕವರು. ಕವರೆಲ್ಲ ಬೆಂಗಳೂರಿಂದ ತರಿಸ್ತಿದ್ವಿ, ಮಹಾರಾಷ್ಟ್ರ ಸಾಂಗ್ಲಿಯಿಂದ ಬರ್ತಿತ್ತೆ. ಇಲ್ಲಿ ಲೋಕಲ್ ಸಿಗೋಲ್ಲ ಕವರು. ನಲ್ವತ್ತು ರೂಪಾಯಿ ಐವತ್ತು ರೂಪಾಯಿ ಒಂದು ಕವರ್ ಬೀಳ್ತೈತೆ ಕವರು. ಬೇರೆ ಲೋಕಲ್ ಕವರೆಲ್ಲ ಹಾಕಿ ಮಾಡೋಕೆ ಬರೋಲ್ಲ, ಪ್ರೆಸ್ಸಿಂಗೆಲ್ಲ ಅರ್ಧೋಗ್ತೈತೆ ಪ್ರೆಸ್ಸಿಂಗ್ ಮಾಡ್ಬೇಕಾದ್ರೆ. ಡೈಲಿ
ನಿಮ್ಮ ಶೆಡ್ಡಲ್ಲಿರೋ ಹಸುಗಳಿಗೂ ಕೂಡ ನೀವೇ ಇಲ್ಲಿಂದನೇ ಹಾಕ್ತಿದ್ದೀರಾ ಅಂತ ಮೇವು ಗೊತ್ತಾಯಿತು.
ಅವ್ರು ನಮ್ಮ ಓನರ್ ಶೆಡ್ಗಳಿಗೆ ಇವ್ರು ಇಲ್ಲಿಂದನೇ Silage ತಗೊಂಡೋಗ್ತಾರೆ. ಅವ್ರೇನು ಬೇರೆ ಏನಿಲ್ಲ, ಬರೀ ಸೈಲೇಜೆಲ್ಲ ಮೇಂಟೈನು. ಈ ಡೈರಿಗೆ ಟೈಮಿಗೆ ಇವಾಗ ಸ್ಟಾರ್ಟಿಂಗು Silage ಮಾಡೋಕೆ ಮುಂಚೆ ಮೂವತ್ತು ಲೀಟ್ರ್ ಇಪ್ಪತ್ತು ಲೀಟ್ರ್ ಹಿಂಗೆ ಹಾಕ್ತಾಯಿದ್ರು. ಈಗ ಒಂದು ಟೈಮಿಗೆ ಎಪ್ಪತ್ತು ಎಂಬತ್ತು ಲೀಟ್ರ್ವರೆಗೆ ಹಾಕ್ತಾರೆ. ಡೈಲಿ ನೂರು ನೂರ ಇಪ್ಪತ್ತು ಲೀಟ್ರ್ ನೂರ ಮೂವತ್ತು ಲೀಟ್ರ್ ಹಾಕ್ತಾರೆ. ಕಾಚಿನಹಳ್ಳಿ ಡೈರಿಗೆ ಈಗ ಫಸ್ಟ್ ಹಾಲು ಹಾಕ್ತಾರೋದು ಇವರೇ, ನಮ್ಮ ಓನರೇ.
ಹ್ಞೂ
ಓನರ್ ಬಿಟ್ಟು ಇನ್ನೊಬ್ಬರು ಫ್ರೆಂಡ್ ಒಬ್ರು ಹಾಕ್ತಿದ್ದಾರೆ, ಅವ್ರು ಕೂಡ ನಾವೇ Silage ಮಾಡ್ಕೊಡೋದು ಅವ್ರಿಗೂ, ಗಜ ಅಂದ್ಬಿಟ್ಟು.
ಹ್ಞೂ ಹ್ಞೂ
ಅವರು ಒಂದು ಟೈಮಿಗೆ ಅರವತ್ತೈವತ್ತು ಲೀಟ್ರ್ ಹಾಲು ಹಾಕ್ತಾಯಿದ್ದಾರೆ. ಅವರು ಕೂಡ ನಾವೇ Silage ಮಾಡ್ಕೊಡ್ತೀವಿ ಇವಾಗ ಅವರಿಗೆ. ನಮ್ಮ ಹತ್ರನೇ Silage ಕಡ್ಡಿ ನಾವೇ ಹಾಕ್ತೀವಿ, ನಾವೇ Silage ಮನೆ ತಗೋಗಿ ಮಾಡ್ಕೊಟ್ಟು ಬರ್ತೀವಿ. ತಿಂಗಳಿಗೆ ಹೆಚ್ಚು ಕಮ್ಮಿ ಇಪ್ಪತ್ತು ಮೂವತ್ತು ಟನ್ Silage ಮಾಡ್ಕೊಡ್ತೀವಿ ಅವರಿಗೆ, ಅವರೊಬ್ಬರಿಗೆ.
ಹ್ಞೂ ಈಗ ಹೈನುಗಾರಿಕೆ ಮಾಡ್ತಿದ್ದಾರೆ ಅಂದರೆ ಹೊರಗಡೆ ಎಲ್ಲಿ ಹೋಗೋಕ್ಕಾಗಲ್ಲ, ಬರೋಕ್ಕಾಗಲ್ಲ ಅಂತ ಹೇಳ್ತಾರೆ. ಈಗ Silage ಇರೋದ್ರಿಂದ ಎಷ್ಟು ಹೆಲ್ಪ್ ಆಗುತ್ತೆ ಅವ್ರಿಗೆ?
Silage ಇರೋದ್ರಿಂದ ಏನು ಹುಲ್ ಕೊಯ್ಯಂಗಿಲ್ಲ, ಒಣಲ್ಲಿ ಏನು ತೊಂದರೆ ಇಲ್ಲ. ಈಗ ಬೇಕಂದ್ರೆ ಒಂದು ದಿವಸ ಎರಡು ದಿವಸ ಮುಂಚೆ ಹೇಳಿದ್ರೆ ಹೋಗಿ ಆ ಮನೆಗೆ ಅವ್ರಿಗೆ ಡೆಲಿವರಿ ಕೊಟ್ಟು ಬರ್ತೀವಿ. ಆರಾಮಾಗಿ ಹೋಗಿ ಬರ್ಬೋದು ಅವರು. ಒಂದು ಚೀಲ ಈಗ ಎರಡು ಹಸು ಇತ್ತು ಅಂದರೆ ಒಂದು ಅರ್ಧ ಚೀಲ ಹಾಕಿದ್ರೆ ಸಾಕು. ಒಂದು ಒಂದು ದಿವಸಕ್ಕೆ ಒಂದು ಹಗಲು ಒಂದು ರಾತ್ರಿ ಎರಡು ಚೀಲ ಹಾಕಿದ್ರೆ ಸಾಕು, ಅದಕ್ಕೆ ಒಂದು ಚೀಲ ಇದ್ದರೆ ಸಾಕು.
ಹ್ಞೂ ಹ್ಞೂ
ಹಾಲು ತೊಂದರೆ ಇಲ್ಲ, ಇಳುವರಿ ಬರ್ತಿತ್ತು ಹಾಲು, ಹಾಲು ರೇಜ್ ಆಗ್ತೈತೆ. ತಿಂಡಿನೂ ಸ್ವಲ್ಪ ಕಮ್ಮಿನೇ ಕೊಡ್ಬೋದು. ಹಾಲುಗಳಿರೋದ್ರಿಂದ ಹಾಲು ಹಸುನೂ ಹೊಟ್ಟೆ ದಿಂಡಾಗಿರ್ತೈತೆ ಮೇಯ್ದರೆ, ಹೊಟ್ಟೆ ಮೂಳೆ ಬಿಡ್ಕೊಳೋದು ಅವೆಲ್ಲ ಏನೂ ಇಲ್ಲ ಹಸುಗಳು. ಈ ಒಣಲ್ಲ ಹಸಿ ಹುಲ್ಲು ಚಿಗುರು ಹುಲ್ಲು ಕೊಯ್ಕೊಂಬರ್ತಾರೆ, ಎಲ್ಲ ಉಚ್ಕೊಂತವೆ, ಹೊಟ್ಟೆ ಎಷ್ಟು ಮೇಯ್ದ್ರೆ ಸಾಲಲ್ಲ. ಇದು ಬಡ್ಡೆ ತುದಿ ಎಲ್ಲ ಇರ್ತೈತೆ ಇದರಲ್ಲಿ. ಹಂಗಾಗಿ ಹಸುಗಳು ಈಗ ಜಾಸ್ತಿ ಒಂದು ಹೊರೆ ಹಾಕೋ ಜಾಗದಲ್ಲಿ ಇದೊಂದು ಒಂದು ಪುಟ್ಟಿ ಎರಡು ಪುಟ್ಟಿ ಹಾಕಿದ್ರೆ ಸಾಕಿದು.
ಏನು ರೇಟಲ್ಲಿ ಕೊಡ್ತಾ ಇದ್ದೀರಾ ನೀವು?
ಆರು ಆರು ತೊಂಬತ್ತು ಕೊಡ್ತಾಯಿದ್ದೀವಿ Silage. ಕಮ್ಮಿ ತಗೊಂಡವರಿಗೆ ಸ್ವಲ್ಪ ಒಂದು ಏಳು ರೂಪಾಯಿ ಹಂಗೆ ಹಾಕ್ಕೊಡ್ತೀವಿ. ಪರ್ಮನೆಂಟಾಗಿ ತಗೊಂಡೋಗ್ತಾರೆ, ಒಂದು ಚೀಲ ತಗೊಂಡೋಗ್ತಾರೆ, ಎರಡು ಚೀಲ ತಗೊಂಡೋಗ್ತಾರೆ. ಅವ್ರಿಗೆ ಕೆ ಜಿ ಲೆಕ್ಕ ಅವ್ರಿಗೆ ಇಲ್ಲೇ ಕೊಡ್ತೀವಿ. ಜಾಸ್ತಿ ಲೋಡ್ ಟನ್ ಲೆಕ್ಕ ಎರಡು ಟನ್ ಬೇಕು ಮೂರು ಟನ್ ಬೇಕಂದರೆ ಬಾಡಿಗೆ ಏನು ಅಷ್ಟೇ ಇಷ್ಟೇ ಅಂತೇನಿಲ್ಲ, ನಾವೇ ಲೋಡ್ ಮಾಡ್ಕೊಂಡು ಹೋಗಿ ಅವ್ರು ಹೇಳಿದ ಜಾಗದಲ್ಲಿ ಅನ್ಲೋಡ್ ಮಾಡಿಕೊಡ್ತೀವಿ. ಅವ್ರದ್ದೇನಿಲ್ಲ, ಫೋನ್ ಫೋನ್ ಮಾಡಿದ್ರೆ ಸಾಕು, ಹೋಗಿ ಅವರೇ ನಾವೇ ಹೋಗಿ ಅವ್ರು ಹೇಳಿದ ಜಾಗ ಅನ್ಲೋಡ್ ಮಾಡಿ ಕೊಟ್ಟು ಬರ್ತೀವಿ, ಅವ್ರದ್ದೇನಿಲ್ಲ. ಈ ಒಣಲ್ಲ ಮುನ್ನೂರು ಮುನ್ನೂರ ಇಪ್ಪತ್ತು ರೂಪಾಯಿ ಪಿಂಡಿ ಹೇಳ್ತಾರೆ, ಇದೊಂದು ಐವತ್ತು ರೂಪಾಯಿ ಜಾಸ್ತಿ ಆಗುತ್ತೆ. ಮುನ್ನೂ ಅದೇನು ಪಿಂಡಿ ಬಂದರೆ ಒಂದು ನಲ್ವತ್ತು ಕೆ ಜಿ ಮೂವತ್ತು ಕೆ ಜಿ, ಅದೇ ಒಂದು ಇದು ಇದು ಬಂದು ಅರವತ್ತು ಕೆ ಜಿ ಎಪ್ಪತ್ತು ಕೆ ಜಿ Silage ಬರುತ್ತೆ. ಒಣಲಲ್ಲಿ ಏನಿರಲ್ಲ ಇರಲ್ಲ ಇರಲ್ಲ ಸ್ವಲ್ಪ ಹಾಲಿನ ಅಂಶ ಇರ್ತೈತೆ, ಅವು ಸ್ವಲ್ಪ ಚೆನ್ನಾಗಿ ತಿಂತವೆ. ಈ ಎಷ್ಟು ದಿವಸನಾದ್ರು ಇಡ್ಬೋದು, ಏನು ತೊಂದರೆ ಇಲ್ದಂಗೆ ಜಾಗ ಇತ್ತು ಅಂತಂದರೆ ನೀವು ಸ್ಟಾಕ್ ಇಟ್ಕೊಂಡು ಸೀಸನಲ್ಲಿ ಸ್ಟಾಕ್ ಇಟ್ಕೊಂಡು ವರ್ಷಾನುಗಟ್ಲೆ ಇಟ್ಕೊಬೋದು, ಒಂದು ಒಂದೂವರೆ ವರ್ಷ ತನಕ ಇಟ್ಕೊಬೋದು Silage.